ಓಂ. ನಮಸ್ಕಾರ.
ನಮಸ್ಕಾರ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇದು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ Nidoni ಗ್ರಾಮದ ಬಹಳ ಪುರಾತನ ಇತಿಹಾಸ ಇರುವಂಥ ಶಿವಪಾರ್ವತಿ ದೇವಸ್ಥಾನದ ಇವತ್ತಿಗೆ ನಾನು ಇವತ್ತು ರಿವೀಲ್ ಮಾಡ್ತಾ ಇದ್ದೀನಿ. ನಿಖರವಾಗಿ ಫೋನ್ ಬರ್ತನ್ರಿ. ನಿಖರವಾಗಿ ಆ, ನಮ್ಮ ಊರಿನ ಇತಿಹಾಸವನ್ನು ನಾವು ತೆಗೆದು ನೋಡಿದಾಗ ಶಾಸನ ಪ್ರಕಾರ ಆರನೇ ವಿಕ್ರಮಾದಿತ್ಯ ಅವನು ಈ ಒಂದು ಆಡಳಿತ ಇದರಲ್ಲಿ ಸಾವಿರದ ಒಂದೂರ ಏಳನೇ ವರ್ಷ ಅದಲ್ಲಿ ಈ ನಮ್ಮ ಗ್ರಾಮದ ಇತಿಹಾಸ ಸಿಕ್ತು. ಇದಕ್ಕಿಂತ ಪೂರ್ವದಲ್ಲಿ ಕೂಡ Nidoni ಗ್ರಾಮ ಅಸ್ತಿತ್ವದಲ್ಲಿತ್ತು. ಆದರೆ ಈ ದೇವಾಲಯದ ಮತ್ತು ಒಂದಿಷ್ಟು ಅಭಿವೃದ್ಧಿ ಕೆಲಸಗಳು ಸಾಗಿದ್ದು ಹನ್ನೊಂದು ನೂರ ಏಳರಲ್ಲಿ, ಕೃತಿಶಕ ಹನ್ನೊಂದು ನೂರ ಏಳು ಅಂದರೆ ಇವತ್ತಿಗೆ ಈ ವರ್ಷಕ್ಕೆ ಒಂಬತ್ತು ನೂರ ಹದಿನೆಂಟು ವರ್ಷದ ಇತಿಹಾಸ ದಾಖಲೆಯನ್ನು ಹೊಂದಿದಂಥ Nidoni ಗ್ರಾಮದಲ್ಲಿ ಇವತ್ತು ಶಿವಪಾರ್ವತಿ ಜಾತ್ರೆ ಅದ್ಧೂರಿಯಾಗಿ ಸಾಗ್ತದೆ. ಆದರೆ ನೀವೆಲ್ಲ ಇಷ್ಟುವರೆಗೆ ನೋಡಿದ್ದು ಎರಡು ವರ್ಷ ನಾನು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ಬರೀ ಜಾತ್ರೆ ಕೇತ್ರಿ, ದೇವರು ಹೇಗೆ ಇದು ಆಗತ್ತೆ, ಮತ್ತೆ ಉತ್ಸವ ಹೇಗೆ ನಡೀತೆ, ಕುದುರೆ ಕುಣಿತ ಎಲ್ಲ ನೋಡಿದ್ರಿ. ಆದ್ರೆ ಈ ದೇವಸ್ಥಾನದಲ್ಲಿ ಇರುವಂಥ ಒಂದು ಅಚ್ಚರಿ ಮತ್ತೆ ಇಲ್ಲಿ ನಡೆಯುವಂಥ ನಿರಂತರ ಕಾರ್ಯಕ್ರಮಗಳು ವಿಧಿವತ್ತವಾಗಿ ನಡೀತಾವ. ಹಾಗಾಗಿ ಇವತ್ತು ನಮ್ಮ ಜೊತೆ ಈ ದೇವಸ್ಥಾನದ ಅರ್ಚಕರು ಆ, ಇದ್ದಾರ. ನಮಸ್ಕಾರ ಕಾಕಾರ.
ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ಶಿವರುದ್ರ ಕುಂಬಾರ್.
ಕುಂಬಾರ. ಕುಂಬಾರ ಕಾಕಾರ, ಇದು ನೀವು ದೇವಸ್ಥಾನಕ್ಕೆ ನೀವು ಎಷ್ಟು ವರ್ಷದಿಂದ ಶಿವ ಇದ ಪೂಜೆ ಮಾಡ್ಕೋತ ಬಂದಿರಿ?
ನಾವು ಈ ದೇವಸ್ಥಾನಕ್ಕೆ ಮೂವತ್ತೈದು ವರ್ಷದಿಂದ ಸೇವೆ ಮಾಡ್ತೀವಿ.
ಹಾ ಹಾ ಅಂದ್ರೆ ಯಾರಿಗೂ ಗೊತ್ತಿಲ್ರಿ ಇದು, ನಮ್ಮ ಊರನ್ನವ್ರಿಗೆ ಗೊತ್ತಿಲ್ಲ ಈ ವಿಷಯ.
ಹಾಂ
ಅಂದ್ರೆ ದೇವ್ರ ಹೆಂಗ್ ಹುಡ್ತಾವ ಅನ್ನೋದು ಬರೇ ಬರ್ತಾರ, ಜಾತ್ರೆಗೆ ಬಂದವರು ಐದ್ ದಿನ ಜಾತ್ರೆ ಮಾಡಿ ಹೋಗ್ತಾರ, ಅಷ್ಟ ಗೊತ್ತಾ.
ಹಾಂ
ಆದ್ರ ಆ, ಇದು ನೀವು ಈ ದೇವಸ್ಥಾನದ ದೇವ್ರು ಹುಟ್ಟಬೇಕಾದ್ರ ಹೆಂಗ ನೀವು ಎಷ್ಟನೇ ದಿನಕ್ಕಿಂದ ಚಾಲು ಮಾಡ್ತೀರಿ, ಏನೇನೋ ಹೆಂಗ ಮಾಡ್ತೀರಿ ಸ್ವಲ್ಪ ಹೇಳ್ರಲ್ಲ.
ಹ್ಞೂ ಇದು ರೀ ಮತ್ತು ಕಾ ಕಾರ್ತಿಕ ಏಕಾದಶಿ ದಿವಸ
ಹಾಂ
ಇದು ಕೇಳಿ ಸಜ್ಜು ಮಾಡಿ ಇಟ್ಕೇಸಿಂದ ಮರ್ದಿನ ದ್ವಾದಶಿ ದಿವಸ ಮುಂಜಾನೆ ಸೂರ್ಯೋದಯಕ್ಕೆ ಮಾಡ್ತೀವಿ.
ಹಾಂ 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 ಅಂದ್ರೆ ಏನು ತಯಾರಾಗುತ್ತೆ?
ತಿಗರಿ ತಿಗರಿ ಮೇಲೆ ಮಾಡ್ತೀವಿ ಕುಳ್ಳಿ.
ಹಾಂ, ಕುಳ್ಳಿ.
ಹ್ಞೂ, ಕುಳ್ಳಿ ಮಾಡಿ ಅಂತ ಕಣ್ಣ ಮೂಗ ಇದು ಹಚ್ತಾರೆ.
ಹಾಂ, ಅಂದ್ರೆ ಹಾಂ ಹಾಂ ಹಾಂ
ಮತ್ತು ಅದು ಕಣ್ಣ ಮೂಗಿಗೆ ಕಟಕ ಬೇಕ್ರಿ,
ಹಾಂ ಕಟಕಂದ್ರೆ ವಿಶೇಷವಾದ ಬಿಳಿ ಮಣ್ಣು.
ಬಿಳಿ ಮಣ್ಣು ಬಿಳಿ ಮಣ್ಣು.
ಹಾಂ ಹಾಂ
ಮತ್ತು ಕುಳ್ಳಿ ಮಾಡ್ಲಾಕಂತ ಕಪ್ಪು ಮಣ್ಣು.
ಹಾಂ
ಇಲ್ಲಿ ಗೌಳಿಗಿತ್ತಿ ಕೆರೆ ಐತಿ, ಗೆರೆ ಕೆರೆ ಐತಿ ಒಂದು.
ಹಾಂ ಆ ಕೆರೆ ಮಣ್ಣು ಅಷ್ಟ ತರ್ತೀರಿ?
ಹ್ಞೂ, ಕೆರೆ ಮಣ್ಣು ಇರ್ತಾರೆ.
ಹಾಂ, ಮತ್ತೆ ಯಾವುದು ತರ್ತೀರಿ ಮಣ್ಣು?
ಮತ್ತು ಅದು ಇದ್ರದ್ದು ಕೆಸರಾಳ ಹಳದ್ರಿ, ಅದಕ್ಕೆ ಬಿಳಿ ಮಣ್ಣು.
ಹಾಂ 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 ಬಿಳಿ ಮಣ್ಣು ಅಂದ್ರೆ ಯಾವ ಥರ ಇರುತ್ತೆ ರೀ ಮಣ್ಣು ಅದು?
ಹಾಂ, ಅದು ಸ್ವಲ್ಪ ಕಟ್ಕಿನ ಶೇಖ ಇರ್ತದೆ ಹಳ, ಬೇರೆ ನಡೆಯಂಗಿಲ್ಲ.
ಹಾಂ ಹಾಂ ಅದನ್ನು ತರ್ಬೇಕ್ರಿ, ಮತ್ತೆ ಬೇರೆ ನಡೆಯಲ್ರಿ? ಹಾಂ ಹಾಂ ಯಾಕೆ ಇವು ಎರಡು ವಿಶೇಷ?
ಹ್ಞೂ, ವಿಶೇಷ ಅಂದ್ರೆ ಮತ್ತು ಇದು ಭಾಳ ತಾಕತ್ತಿನ ಮಣ್ಣು ಐತಿ ಗೌಳಿಗಿತ್ತಿ ಕೆರೆ ಅಂದ್ರೆ.
ಹಾಂ ಹಾಂ ಹಾಂ
ಮತ್ತು ಅದು ಭಾಳ ತಾಕತ್ತಿನ ಮಣ್ಣು ಐತಿ ಹಳ ಹಳದ ದಂಡಿ.
ಹಾಂ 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 ಅಂದ್ರೆ ಬೇರೆ ಮಾಡಿದ್ರೆ ಏನಾರ ಇದು ಆಗ್ಬೋದು.
ಹ್ಞೂ ಹ್ಞೂ, ಇದು ಆಗಂಗಿಲ್ಲ, ಇದು ಆಗುದಿಲ್ಲ ರೀ.
ಹಾಂ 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 ಹಾಂ
ಅದಕ್ಕೆ ಭಾಳ ತಾಕತ್ತು ಮಣ್ಣು ರೀ. ಹ್ಞೂ, ಶಕ್ತಿ ಮ ಮಣ್ಣಿನ ಶಕ್ತಿನ ಹಂಗೈತಿ.
ಹಾಂ ಅಂದ್ರೆ ಶಕ್ತಿ. ಹಾಂ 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 ಹಜ್ಜಿಗೆ ಇರುತ್ತೆ ರೀ.
ಹ್ಞೂ, ಜಿಗಿ ಆಟ್. ಹ್ಞೂ ಹಾಂ ಹ್ಞೂ. ಮತ್ತು
ಅಂದ್ರೆ ಯಾವ ದಿನಾಗ ತರ್ತೀರಿ ಇದನ್ನ?
ಇದನ್ನ ಇದ್ರ ದಿವ್ಸ ತರ್ತೀವಿ ನೋಡ್ರಿ, ಏಕಾದಶಿ.
ಹಾಂ, ದಿನ ಮಣ್ಣು ತಂದಿರ್ತೀರಿ.
ಹಾಂ ಹ್ಞೂ ರೀ, ದ್ವಾದಶಿ ದಿವಸ ಮಾಡ್ತೀವಿ.
ಅಂದ್ರೆ ಈಗ ಹಾಂ, ಅಂದ್ರೆ ನೀವು ಎಲ್ಲ ತಿಳ್ಕೊಂಡ್ರಿ. ಅಂದ್ರೆ ಈಗ ನವೆಂಬರ್ ಹದಿನಾಲ್ಕನೇ ತಾರೀಕು ಜಾತ್ರೆ, ಅಂದ್ರೆ ದೇವರ ಪ್ರತಿಷ್ಠಾಪನೆ ಆಯ್ತು. ಅದಕ್ಕಿಂತ ಮುಂಚೆ ಇವತ್ತು ಕರ್ನಾಟಕ ರಾಜ್ಯೋತ್ಸವ, ನಿಮ್ಗೆ ಅದ ತಾರೀಕ ಮೇಲೆ ಹೇಳ್ತಾ ಇದ್ದೀನಿ.
ಹಾಂ ಹಾಂ
ಇವತ್ತು ಒಂದನೇ ತಾರೀಕು, ಇದಕ್ಕಿಂತ ಇವತ್ತು ನಾಳೆ ಎರಡನೇ ತಾರೀಕಿದೆ. ಅಲ್ಲಿಂದ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತದೆ.
ಹಾಂ.
ಅಂದ್ರೆ ಈಗ ಎಷ್ಟು ದಿನ ಆತ್ರಿ ಈಗ ಚಾಲೂ ಆಗಿದೆ?
ಈ ಚಾಲುವಾಗಿ ಎರಡು ದಿನ ಮೂರು ದಿನ ಆತು ನೋಡ್ರಿ.
ಹಾಂ, ಅಂದ್ರೆ ಮಣ್ಣು ತಂದಿರಿ, ಮಣ್ಣ ಮೊದ್ಲು ಒಂದಿನ ತರ್ತೀರಿ.
ಎಲ್ಲ ಸಜ್ಜು ಹ್ಞೂ ಸಜ್ಜು ಮಾಡ್ತೀವಿ. ಅಲ್ಲಿದು ಒಂದಿನ ತಂದೀವ್ರಿ, ಇಲ್ಲಿದು ಒಂದಿನ ತಂದೀವಿ. ಹ್ಞೂ ಹ್ಞೂ.
ಹಾಂ ಹಾಂ ತಂದು ಏನು ಮಾಡಿದ್ರಿ?
ತಂದ ಆರಾಕಿದೀವಿ ರೀ.
ಹಾಂ, ಅಂದ್ರೆ
ಆರಾಕಿ ಅಳಗಿದೊಳಗಿಂದ ಏನಿದ್ದಿದ್ದೆಲ್ಲ ತೆಗೆದು ಹಳ್ಳ ಕಡ್ಡಿ ಹಳ್ಳ ತೆಗೆದ್ರಿ, ಸ್ವಚ್ಛ ಮಾಡಿ ಚಾಣಿಸ್ಕಿಸಿದ್ರಿ, ಅದನ್ನು ಒಣಗಿಸಿಟ್ಟು ಒಣಗಿಸ್ಬೇಕು ಅಂದ್ರೆ ನೀರು ಹಿಡಿತೈತ್ರಿ.
ಹಾಂ ಕಡ್ಡಿ ಪಡ್ಡಿ ಎಲ್ಲ ಹಾಳತ್ತ. ಹಾಂ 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 ಒಣಗಿಸ್ಬೇಕು, ಒಣಗಿಸ್ಬೇಕಲ್ರಿ? ಹಾಂ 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 ಓಹೋ, ಅದು ವಿಶೇಷ ರೀ.
ಇಲ್ಲಿಕಂದ್ರೆ ಮತ್ತೆ ಹ್ಞೂ ಅದ ಭಾಳ ಮುಖ್ಯ.
ಹಾಂ ಹಾಂ ಒಣಗಿಸಿದ ಮ್ಯಾಗ ಏನು ಮಾಡ್ತೀರಿ ಮತ್ತೆ?
ಒಣಗಿಸಿದ ಮೇಲೆ ಅಂತೇನೈತ್ರಿ, ಒಂದು ಸ್ವಲ್ಪ ಹತ್ತಿ ಅರಳಿ ಹಾಕ್ತೀವಿ ಅದನ್ನ ಇದು ಮಾಡಾಕ್ರಿ ಅರ್ಯಾಗ್ರಿ.
ಹಾಂ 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 ಹಾಂ
ಹತ್ತಿ ಅರಳಿ ಹಾಕಿಸಿಂದ ಇದು ಕೊಡ್ತಿಲೆ ಎಲ್ಲ ಹಾಂ ಸುತ್ತಿ ಹಾಂ ಕೊಡ್ ಅದನ್ನು ಹದ ಮಾಡ್ತೀವಿ.
ಹಾಂ ಕಟ್ಗೆ ಅನ್ನೋ ಸುತ್ತಿಗೆ ಆತ ಅದನ್ನ ಎಲ್ಲ ಇದು ಹದ ಮಾಡ್ತೀರಿ. ಹಾಂ ಹಾಂ ಇದು ಯಾವ ಮಣ್ಣ್ರಿ ಇದು ಈಗ?
ಇದು ಗೌಗಿತ್ತಿ ಕೆರೆ ಮಣ್ಣು.
ಇದು ಕಪ್ಪ, ಇದು ಚಾ ಅಂದ್ರೆ ಕಾಫಿ ಪುಡಿಗತೆ ನಮ್ ಕಾಣತಿ.
ಇದು ಕುಳ್ಳಿ ಮಾಡ್ಲಾಕ್ರಿ, ತಿಗ್ರಿ ಮ್ಯಾಲ ಕುಳ್ಳಿ ಮಾಡ್ರಿ.
ಹಾಂ ಹಾಂ ಇದು ಕುಳ್ಳಿ. ಹಾಂ, ಅಂದ್ರೆ ದಡ, ದೇವ್ರ ದಡ ತಯಾರಾಗತ್ತೆ.
ಹ್ಞೂ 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 ರೀ.
ಮತ್ತೆ ಇನ್ನೊಂದು ಮಣ್ಣ ಹೇಳಿದ್ರಿ ನೀವು.
ಅದು ಮ್ಯಾಗ ಮೂಗ ಅದು ಕಣ್ಣ ಎಲ್ಲ ಅದು ಮಾಡೋದು ಇದು.
ಹಾಂ ಹಾಂ ಯಾವ್ದು ಥರ ತೋರ್ಸ್ರಿ ನಮ್ಗೆ?
ಇದು ಬಿಳಿದೈತ್ರಿ ಇದು.
ಅದು ವಿಶೇಷ ಮಣ್ಣ ಬಿಳಿ ಮಣ್ಣ ರೀ ಅದು.
ಹಾಂ, ಬಿಳಿ ಮಣ್ಣ ರೀ.
ಹಾಂ ಹಾಂ. ಅಂದ್ರೆ ಈ ಕಟಕ ಅಂತೇಳಿ ಬರ್ತನ.
ಹಾಂ, ಕಟಕ ಕಟಕ ಇದ್ರ ಆಕಾರ.
ಹಾಂ ಹಾಂ ಹಾಂ. ಅಂದ್ರೆ ಹಿಂದೆ ನಾವು ಗಣಪತಿ ತಯಾರು ಮಾಡೋ ಹೊತ್ನ್ಯಾಗ ತರ್ತಿದ್ವಿ, ಈಗ ಎಲ್ಲಿ ಸಿಗಂಗಿಲ್ಲ.
ಹ್ಞೂ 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 ಹೌದು.
ಅದನ್ನೆಲ್ಲ ಹುಡ್ಕ್ಯಾಡ್ಕೊಂಡ್ ಬಂದು ನೀವು ಅದನ್ನ ಮಾಡಿ.
ಹ್ಞೂ ರೀ, ಅದು ಕಾಯಂ ಅದು ಮೆಟನ್ ಐತ್ರಿ ಅದು.
ಹಾಂ ಹಾಂ ಹಾಂ. ಆ ಜಾಗಕ್ಕೆ ಹೋಗಿ
ಹಿರಿಯರು ಅಲ್ಲಿದ ತೊಗೊಂಬಂದ್ರ ಪೂರ್ವಜರು ರೀ, ನಾವು ಅಲ್ಲಿದ ತೊಗೊಂಬ.
ಹಾಂ ತೊಗೊಂಡು ಬರ್ತೀರಿ.
ಹ್ಞೂ ರೀ.
ಹಾಂ. ತರುವ ಹೊತ್ನ್ಯಾಗ ಏನು ನಿಯಮ ಅದು ಅದಲ್ಲ?
ನೇಮ್ ಮತ್ತು ನಾವು ಮುಂಜಾನೆ ಸ್ನಾನ ಮಾಡಿ ಎಲ್ಲ ನಮ್ಮ ನೇಮ್ ಇದು ಮಾಡಿ ಕಿಸಿಂದ ಹೋಗಿ ಕಿಸಿಂದ ಹಡ್ಕೊಂಡು ಕಿಸಿಂದ ತೊಗೊಂಡು ಬಂದು ಆರಾಕ್ತೇವೆ.
ಹಾಂ ಹಾಂ. ಹಾರಾಗ್ತೀರಿ.
ಹ್ಞೂ ಹ್ಞೂ ಒಣಗ್ಬೇಕು ನೋಡ್ರಿ.
ಅಂದ್ರೆ ಅವು ಒಣಗ್ಬೇಕು ಅದೆಲ್ಲ. ಆ ಒಣಗಿದ ಮ್ಯಾಗ ಏನು ಮಾಡ್ತೀರಿ ಮತ್ತೆ?
ಒಣಗಿದ ಮೇಲೆ ರೀ ಮತ್ತು ಅದನ್ನು ಮುಂಜಾನೆ ಎದ್ದ ಕಿಸಿಂದ ಮತ್ತು ಅದಕ್ಕೆ ನೀರು ಹಾಕಿ ಕಿಸಿಂದ್ರಿ ನೆನೆಸಿರಿ.
ಹ್ಞೂ ಹಾಂ
ಒಂದು ತಾಸು ನೆನೆಸೋದ್ರಿ, ಅರ್ಧ ತಾಸು ಆ ತಾಸು ನೆನೆಸಿ ಕಿಸಿಂದ್ರಿ ಅದ್ರಾಗ ಹತ್ತಿ ಅರಳಿ ಹಾಕ್ತೇವೆ.
ಹಾಂ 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 ಹಾಂ. ಅಲ್ಲ ಚಾಣ್ಸೋದು ಮತ್ತೆ ನೀವು ಪುಡಿ ಎಷ್ಟು ಪುಡಿ ಆಗೈತಿ, ಅಗದಿ ಮೃದು ಆಗೈತಿ.
ಚಾಣಿಸ್ತೀವಿ ರೀ ಚಾಣಿಗ್ಯಾಗ ಹಾಕಿ.
ಹಾಂ ಹಾಂ. ಚಾಣಿಕೆ ಹಾಕಿದ್ರಿ.
ಮಣ್ಣು ಚಾಣಿಸೋ ಚಾಣಿಗೆ ಐತ್ರಿ ನಮ್ಮದು, ಆ ಚಾಣಿಗೆಲಿ ಚಾಣಿಸ್ತೇವೆ.
ಹಾಂ ಹಾಂ ಹಾಂ. ಇದರಿಂದ ದ ದೇವರ ಒಂದು ಶಿವಪಾರ್ವತಿ ದೇವ ಮ ಶಿವ ಗಂಗೆ ಗೌರಿ ಶಿವನ ದಡ ತಯಾರ ತಯಾರಾಗೋದು ಈ ಕಪ್ಪು ಮಣ್ಣಿಂದ.
ಹ್ಞೂ ರೀ ಹ್ಞೂ ರೀ ಶಿವ ಹ್ಞೂ ರೀ.
ಹಾಂ.
ಹ್ಞೂ.
ಆಮೇಲೆ ಏನು ತಯಾರಾಗತ್ತೆ ರೀ ಮತ್ತೆ?
ಆಮೇಲೆ ಅದು ಮತ್ತೆ ಇಂಥ ಒಂದು ಈ ಎರಡು ಮೂರು ನಾಲ್ಕು ಮೂರು ದಿನ ಬಿಟ್ಟು ಮೂರನೇ ದಿವ್ಸಕ್ಕೆ ದಡ ದಂಡ ದಂಡ ಮಾಡ್ತಾರೆ.
ಹಾಂ, ತಯಾರಾಗತ್ತೆ. ಹಾಂ ಹಾಂ ಹಾಂ. ದೇಹ ತಯಾರು ತಯಾರ.
ಅದು ಇದ ಮಣ್ಣಿಂದ. ಹಾಂ, ದಂಡ ರೀ ಅದು ಇದ ಮಣ್ಣಿಂದ ರೀ, ಗೌಳಗಿತ್ತಿ ಕೆರೆ ಮಣ್ಣಿಂದ ರೀ.
ಹಾಂ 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 ಹಾಂ. ಇದ ಮಣ್ಣಿಂದ ತಯಾರಾಗತ್ತೆ. ಹಾಂ ಹಾಂ ಹಾಂ.
ಹ್ಞೂ.
ಆ ಮಣ್ಣಿಂದ ಮತ್ತೆ.
ಈ ಮಣ್ಣಿಂದ ಕಣ್ಣ ಮೂಗ ಅದು ಎಷ್ಟು ಮ್ಯಾಲಿನ ಆಕಾರ ಏನೈತ್ರಿ ಅದು ಈ ಮಣ್ಣಿಂದ.
ಹ್ಞೂ ಹಾಂ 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 ಹಾಂ. ಈ ಮಣ್ಣಿಂದ ಆಗುತ್ತೆ.
ಹ್ಞೂ.
ಹಾಂ
ಕುಳ್ಳುಗಳು ಏನೈತಿ ಮ್ಯಾಲಿನ ಮೂರು ಕುಳ್ಳಿ ರೀ, ಕೆಳಗಿನ ಮೂರು ದಡ ಈ ಮಣ್ಣಿಂದ ಮಾಡ.
ಹಾಂ. ಮಣ್ಣಿಂದ.
ಹ್ಞೂ.
ಮತ್ತು ಇಷ್ಟು ವರ್ಷದಿಂದ ಮಾಡ್ಕೋತ ಬಂದ್ರಿ. ಆ ಮೂರ್ತಿ ಅಂದ್ರೆ ಪುರಾತನ ಏನ ಈಗ.
ಪುರಾತನ ಕಾಲದಲ್ಲಿ ಹುಟ್ಟಿದವ್ರು ಅದ ಅದ ಟೈಪ ನೋಡ್ರಿ, ಏನೋ ಒಂದಿಟ್ಟು ಇಲ್ಲಿ ಒಟ್ಟ ಇಲ್ಲಿ ಬದಲಾವಣೆ, ಒಟ್ಟ ಬದಲಾವಣೆ ಇಲ್ಲ.
ಹಾಂ, ಅದೇ ಥರ ಮಾಡ್ತೀರಿ ಈಗ. ಹಾಂ, ಎಂದೂ ಬದಲಾವಣೆ ಆಗಿಲ್ಲ ಅದು. ಹಾಂ ಹಾಂ ಹಾಂ. ಅಂದ್ರೆ ಹಾಂ ಹಾಂ.
ಪುರಾತನ ಕಾಲದಿಂದ ಹಿಂಗೆ ಬಂದ. ಹ್ಞೂ.
ಅಲ್ಲ, ಅವು ಮೂಲ ಮೂರ್ತಿಗಳು ಹೆಂಗದಾವ ಹೆಂಗದಾವು ಅದೇ ಥರ ನೀವು ಮಾಡಿ ಇವು ಹೊಳಿ ಕಳಿಸ್ತೀರಿ ಇದು.
ಮೂರು ಮೂರು ಹಾಂ ಅದ ಥರ. ಹ್ಞೂ ಹ್ಞೂ.
ಹಾಂ
ಈ ಹುಟ್ಟಿದ ಏನದಾರ್ರಿ ಇವರು ಐದು ದಿನ ಕೂತ್ ಕಿಸಿಂದ್ರಿ ಗದ್ಗಿಗೆ ಇವ್ರು ಹೊಳೆಗೆ ಹೋಗ್ತಾರ್ರಿ.
ಹಾಂ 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 ಹಾಂ
ಆಯ್ತು, ಅವ್ರನ್ನ ಮತ್ತೆ ಗದ್ಗಿಗೆ ಕುಂಸ್ಬಿಡ್ತೀವಿ.
ಹಾಂ ಹಾಂ. ಅಂದ್ರೆ ಈಗ ನೀವು ಇದನ್ನ ಮಾಡಿ ಕೊಡ್ತೀರಿ, ಈಗ ಆ, ದಡ ತಯಾರು ಮಾಡಿ ಕೊಡ್ತೀರಿ.
ಹ್ಞೂ.
ಮುಂದೆ ಏನೇನು ನ- ನಡಿತೈತ್ರಿ ಇದ್ರದ?
ದಡ ತಯಾರಾದಿಂದ ಮತ್ತು ಅವರು ಕಣ್ಣ ಮೂಗ ಬಣ್ಣ ನಮ್ಮ ಪತ್ತಾರ ಗೌಡ್ರು ಮಾಡ್ತಾರೆ.
ಅದೇ ಯಾರು ಮಾಡ್ತಾರತ್ರಿ? ಹಾಂ ಹಾಂ. ಅವ್ರು ಎಷ್ಟು ದಿನ ಮಾಡ್ತಾರೆ ಈಗ?
ಅವರು ಪುರಾತನ ಕಾಲದಿಂದ ಬಂದ
ಅಲ್ಲ, ಈಗ ನೀವು ಕೊ ಇದನ್ನೆಲ್ಲ ತಯಾರು ಮಾಡಿ ಕೊಡ್ತೀರಿ ಅವ್ರಿಗೆ.
ಅವರು ಯಾ ಮೂರು ದಿನ ನಾಲ್ಕು ದಿನ ಮೂರು ದಿನ ಮಾಡ್ತಾರೆ.
ಹಾಂ. ಅವ್ರು ಯಾವ ಥರ ಮಾಡ್ತಾರೆ ರೀ?
ಅವರು ಬಣ್ಣ ಮಾಡ್ತಾರೆ, ಮತ್ತು ಕಣ್ಣ ಮೂಗ ಅದನ್ನ ಹೆಂಡತಿ ಅವ್ರು ಇದು ಮಾಡತ್ತಾರೆ, ಮಾಡಿಂದ ಬಣ್ಣ ಮಾಡ್ತಾರೆ.
ಹಾಂ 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 ಹಾಂ.
ಆರಿದಂಗೆ ಆರಿದಂಗೆ ಎರಡು ದಿನ ಮೂರು ದಿನ
ಅವರು ಅಲ್ಲೇ ಕೂತು ಮಾಡ್ತಾರೆ.
ಕುತ್ತಲ ಮಾಡ್ತಾರೆ. ಅವ್ರೇನು ಎದ್ದು ಹೋಗಂಗಿಲ್ಲ ಬಿಡ.
ಹಾಂ. ಅವ್ರದ್ದು ನಿಯಮ ಹೆಂಗೆ ಅದಾವತ್ರಿ?
ಅವರು ನೇಮ್ ನಮ್ಗತ್ಲನ್ನ ರೀ.
ಹಾಂ.
ಹ್ಞೂ.
ಅಂದ್ರೆ ಎಲ್ಲಿ ಎದ್ದು ಹೋಗಲ್ಲ ಅದು.
ಏ ಎದ್ದು ಹೋಗಂಗಿಲ್ಲ.
ಹಾಂ.
ಹ್ಞೂ.
ಅವ್ರು ಯಾವ ಮನೆತನ?
ಪೂರ್ವಜರು ಹಂಗ ಹಂಗ ರೀ, ಒಟ್ಟು ಎದ್ದ ಹೋಗ್ತದ್ರಿ ಒಟ್ಟ.
ಹಾಂ ಹಾಂ.
ಹ್ಞೂ ರೀ.
ಅಂದ್ರೆ ಈಗ ಕೆಲವೊಂದು ಮನೆತನಕ್ಕೆ ಈಗ ಒಪ್ಸಿದಾರ.
ಹೌದು ಹೌದು
ಅದ ಅಂದ್ರೆ ಹಿರಿಯರು ಅಂದ್ರೆ ಈ ಏನು ದೇವಸ್ಥಾನ ಟ್ರಸ್ಟಿ ಅಂತ ಕರಿತೀವಿ ನಾವು, ಧರ್ಮದರ್ಶಿಗಳಾದಂಥ ಪಾಟೀಲ್ ಮನೆತನದವರು ಅವ್ರು ಏನು ಹಾಕಿ ಕೊಟ್ಟಂಥದ್ದು ಅವ್ರ ಮುಖಾಂತರ ನಡೀತ್ರಿ.
ಹೌದು ಹೌದು ರೀ. ಅವ್ರು ಹ್ಞೂ ಹ್ಞೂ ಮಾಲಕ್ ಗೌಡ್ರು
ನಿಮಗೆ ಗೊತ್ತಿರುವಂಥದ್ದು ಯಾರ್ಯಾರಿಗೆ ಏನು ಒಪ್ಸ್ಯಾರಿ ಕೆಲಸ ರೀ ಇದು?
ಎಲ್ಲ ಮತ್ತು ಎಲ್ಲರ ಕಾರ್ಯಕರ್ತ ಅದಾರ ರೀ, ಎಲ್ಲ ಸಮಾಜದವ್ರು ಅದಾರ, ಪ್ರತಿಯೊಂದು ಸಮಾಜ.
ಹಾ ಹಾ ಅಂದ್ರೆ ನಿಮಗೆ ಗೊತ್ತಿರತೈತಿ ಯಾರ್ಯಾರು ಹೆಂಗ್ ಬಂದ್ ಮಾಡ್ತಾರ ಸ್ವಲ್ಪ ಹೇಳ್ರಲ್ಲ.
ಹಾಂ ಹೌದು ಹೌದು, ಪ್ರತಿಯೊಂದು ಸಮಾಜದವ್ರು ಅದಾರ ರೀ.
ಹಾ
ಕುಂಬಾರ ತಿಗರಿ ಮೇಲೆ ಕುಳ್ಳೆ ಆಕಾರ ಮಾಡ್ತಾನೆ ರೀ, ಪೆಡಿಗೆ ಆಕಾರ.
ಹಾ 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 ಹಾ
ಪತ್ತಾರು ಕಣ್ಣ ಮೂಗ ಬಾಯಿ ಬಣ್ಣ ಅವ್ರು ಮಾಡ್ತಾರೆ.
ಹಾ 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 ಮುಂದೆ ಏನು ಮಾಡ್ತಾರ್ರಿ?
ಆಯ್ತು, ಮುಂದೆ ಏನೈತಿ ರೀ, ಮತ್ತು ದೇವ್ರಿಗೆ ಗದ್ದಿಗೆ ಇದು ಮಾಡಾಗ್ರಿ, ಮತ್ತು ಅವರು ದೇವ್ರ ಹಿಡಿಯೋರು ಅದ ಕಾರ್ಯಕರ್ತರು ಅದಾರ ಊರಾಗ.
ಹಾ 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 ಅದ ಮಣ್ತಂದವ್ರು ಬರ್ಬೇಕು ಬರ್ಬೇಕು.
ಹಾಂ, ಅದ ಮನ್ತಂದಾರ ರೀ ಹಿರಿಯಾರ.
ಹಾ ಹಾ
ಹ್ಞೂ ರೀ, ಅದ ಮನ್ತಂದಾರ, ಹಿರಿ ಮನ್ತಂದವ್ರ ರೀ.
ಹಾ ಬರ್ಬೇಕು.
ಹ್ಞೂ ರೀ, ಅವರ ಬಂದ ಕೇಸಿಂದ ಅಲ್ಲಿ ಅವ್ರು ಹಿಡಿತಾರೆ.
ಹಾ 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 ಹಾ
ಮತ್ತು ವಾಲಿಕಾರು ಬರ್ತಾರೆ ರೀ ತಮ್ಮ ತಮ್ಮ.
ಹಾ ಹಾ ಅಂದ್ರೆ ಈಗ ದೇವರ ಇದು ಎಲ್ಲ ತಯಾರಾತ್ರಿ. ಆ, ಪತ್ತಾರ ಅಂದ್ರೆ ವಿಶ್ವಕರ್ಮ ಜನಾಂಗದವರು ಬಂದ ಆ ಕಣ್ಣ ಮತ್ತು ಅದಕ್ಕೆಲ್ಲ ರೂಪ ಕೊಡ್ತಾರೆ.
ಹೌದು ರೀ, ರೂಪ್ ರೂಪ್ ಕೊಡ್ತಾರೆ ಬಣ್ಣ.
ಆಮೇಲೆ ಆ, ದೇವರ ಅಂದ್ರೆ ಸ್ಥಾಪನೆ ಮಾಡ್ತೀವಿ ನಾವು.
ಹ್ಞೂ ಹೌದು ರೀ.
ಅಂದ್ರೆ ದಶ ಯಾವ ದಿನ ಸ್ಥಾಪನೆ ಆತ್ರಿ ಇದು?
ಈ ದೇವ್ರ ಮತ್ತು ದ್ವಾದಶಿ ದಿವಸ, ಆಷಾಢ ಏಕಾದಶಿ ದ್ವಾದಶಿ ದಿವಸ ರೀ, ಮುಂಜಾನೆ ರೀ, ಸೂರ್ಯೋದಯಕ್ಕೆ ರೀ
ಹಾ ರಾತ್ರಿ ಯಾ- ಯಾ- ಮುಂಜಾನೆ. ಹಾ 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 ಹುಟ್ಟೋದಾಯ್ತ್ರಿ.
ಹುಟ್ಟರು ಕುಂದ್ರು ದಶಮಿ ತಿಥಿ ರೀ.
ದೇವ್ರ ಕುಂಡ್ರದು ಯಾ ಯಾ ಹಾ ಅದು ಯಾವಾಗ ಯಾಕೆ ಬರಲಿ ಅವಾಗ?
ಹ್ಞೂ ರೀ, ರಾತ್ರಿ ಸಿಗ್ಬೇಕು ನೋಡ್ರಿ.
ಹಾ ಹಾ ರಾತ್ರಿ ಇದ್ರನ ಮಾತ್ರ.
ಹ್ಞೂ ರೀ, ಹ್ಞೂ ರಾತ್ರಿ ಟೈಮ್ ಹೆಚ್ಚಕ ಮಾತ್ರ ನಡೀತೈತಿ ರೀ.
ಹಾ ಹಾ ಅದು ಅವತ್ತು. ಹಾ ಹಾ
ಅದು ತಡ ಮಾಡ್ಲಕ್ಕೆ ಬರ್ತೈತಿ ರೀ, ಸ್ವಲ್ಪ ಅವಸರ ಮಾಡ್ಲಕ್ಕೆ ಬರ್ತೈತಿ.
ಹಾ ಬರತ್ರಿ.
ಹ್ಞೂ ರೀ, ದಶಮಿ ತಿಥಿ ರೀ.
ಹಾ ಆ ರಾತ್ರಿ ದಿನ ಇರ್ಬೇಕು ಅದು.
ಹ್ಞೂ, ಇರ್ಬೇಕು ನೋಡ್ರಿ, ದಶಮಿ ತಿಥಿ ಇರ್ಬೇಕು.
ಹಾ ಇರ್ಬೇಕು ಇರ್ಬೇಕು ಇದ್ರನ ಅವತ್ತು ದೇವ್ರು ಕುಂಡಿರ್ತಾವ, ಇಲ್ಲಾಂದ್ರೆ ಮರುದಿನ ಇದು ಮಾಡ್ತಾರಲ್ರಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಅಂದ್ರೆ ಆ ದೇವಸ್ಥಾನ ಶಿವಪಾರ್ವತಿ ಮತ್ತೆ ಗಂಗೆ ಗೌರಿ ಇವು ಸ್ಥಾಪನೆ ಮಾಡ್ಲಕ್ಕ ಅಂದ್ರೆ ಮೊದ್ಲೇ ದಿನ ಯಾರ್ಯಾರು ಇರ್ಬೇಕು ಮತ್ತೆ ಹೆಂಗ್ ಮಾಡ್ತಾರೆ ನೀವು?
ಮತ್ತು ರೀ ಇದನ್ನ ನಂದಿದಾನ್ ರೀ, ಬಸವಣ್ಣದಾನ್ ರೀ.
ಹಾ ಹಾ
ಬಸವಣ್ಣ ಹಿಡ್ಲಾಕ ಬಡಿಗ್ಯಾರ ಬೇಕ್ರಿ.
ಹಾ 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 ವಿಶ್ವಕರ್ಮ ಮ- ಹಾ ಬ ಬಡಿಗಾರ ಮನೆ ತಂದವ್ರು ಇರ್ಬೇಕು.
ಹ್ಞೂ ಹ್ಞೂ ರೀ, ಹ್ಞೂ ಹ್ಞೂ ರೀ.
ಹಾ
ಮತ್ತು ಅವರು ದೇವ್ರ ಹಿಡಿಯೋರು ಮತ್ತು ಶಿವನ ಹಿಡಿಯೋರು ಬಣಜಿಗ್ಯಾರ ಮಂದ್ಯಾರ.
ಹಾ ಹಾ ಹಾ
ಹ್ಞೂ ರೀ. ಮತ್ತು ಪಾರ್ವತಿನ ಹಿಡಿಯೋರು ಬಣಜಿಗ್ಯಾರ ಅದಾರ ರೀ.
ಹಾ
ಗಂಗಾನ ಹಿಡಿಯೋರು ನಮ್ಮ ಅವ್ರ ಅವ್ರ ಚಿನ್ನಪ್ಪಗಳು ಚಿನ್ನಪ್ಪಗಳು ನಾಗಪ್ಪ.
ಹಾ ಚೆನ್ನಪ್ಪ ಅವರ ಬರ್ಬೇಕಲ್ರಿ ಈಗ?
ಹ್ಞೂ, ಅವರ ಬರ್ಬೇಕು, ಅವ್ರ ಮನೆಯವ್ರ ರೀ.
ಹಾ ಹಾ ಬರ್ಬೇಕು.
ಹ್ಞೂ ರೀ.
ಹಾ
ಅವ್ರ ಪಾದ ಹಿಡಿಯೋರು ಕಾಳಪ್ಪ ರೀ, ಬಡಿಗ್ಯಾರ.
ಹಾ ಬಡಿಗಾರ ಅಂತಾರೆ.
ಹ್ಞೂ ರೀ, ಬಡಿಗ್ಯಾರ ಕಾಳಪ್ಪ.
ಹಾ ಇಷ್ಟೆಲ್ಲ ಬಂದ ಅವರೆಲ್ಲ ಈಗ ಆ, ವಾದ್ಯ ಬಾರ್ಸ್ಕೊತ ದೇವರ ಸ್ಥಾಪನೆ ಮಾಡ್ತಾರೆ.
ಹ್ಞೂ ದೇವತಾ. ಹ್ಞೂ ರೀ, ಹ್ಞೂ ರೀ.
ಹಾ
ಮತ್ತು ಬಿಜಾಪುರದಿಂದ ರೀ, ಪುರಾತನ ಕಾಲದಿಂದ ಐತ್ರಿ ಅದು ರೀ.
ಹಾ ಹಾ ಹಾ
ಅವ್ರು ದಂಡಿ ಹಾರ ಹೂವು ಅಲ್ಲಿಂದ ನಡ್ಕೋತ ತೊಗೊಂಬರ್ತಾರೆ.
ಹಾ ಈಗ ಆತ್ರಿ.
ಹ್ಞೂ, ಈಗ ಅದು ಕಾಲು ಮಾಡ್ಯಂಗಿಲ್ಲ ರೀ.
ಹಾ ಹಾ
ಅಲ್ಲಿ ಹೊತ್ತರದಾರ ತಲೆ ಮೇಲೆ ರೀ, ಇಲ್ಲಿ ಬಂದರಿ
ಹಾ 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 ಅಂದ್ರೆ ದೇವ್ರ ಕುಂಡ್ರ ದಿನ.
ದೇವ್ರ ಕುಂದ್ರ ದಿವಸ.
ಹಾ ಅಂದ್ರ
ಹ್ಞೂ, ಬಂದು ಇಲ್ಲಿ ಮುತ್ಯಾಗ ಮುಟ್ಸಿ ಅಂತ ಹಿಂದ್ಗಡೆ.
ಹಾ ಹಾ
ಹ್ಞೂ, ಅವ್ರು ಹ್ಞೂ ರೀ, ಅವರು ಅವ್ರು ಬಂದಿಂದ ನೋಡ್ರಿ.
ಹಾ ಹಾ
ಅದನ್ನೆಲ್ಲ ದಹಾರ ದಂಡಿ ಮತ್ತು ಆರತಿ ಅವ್ರ ಹಾರ ರೀ, ಮತ್ತು ಪೂಜಾರಿ ಹಾರ ಎಲ್ಲ ಅವರು ಸಜ್ಜನ ತೊಗೊಂಬಂದಿರ್ತಾರೆ.
ಹಾ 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 ಅಂದ್ರೆ ಎಲ್ಲ ಅವರ ಅವರ ಮಾಡ್ಬೇಕು.
ಹ್ಞೂ ರೀ, ಅದು ಪುರಾತನ ಕಾಲದಿಂದ ಅವರು ಬ ನೇಮನ ಅವರ ಮಾಡೋದು, ಬೇರೆ ಕಡೆ ಎಲ್ಲಿ ನಡೆಯಲ್ಲ.
ಹಾ ಹಾ ಈಗ ಏನಾಯ್ತ್ರಿ ಕಾಕಾರ, ಕೆಲವೊಂದು ಊರಾಗ ದೇವಸ್ಥಾನದಾಗ ಜಾತ್ರೆ ಅಂದ್ರ ಮನ್ಸಿಗೆ ಬಂದಂಗ ಮಾಡ್ತಾರೆ.
ಹ್ಞೂ, ಏ ಇಲ್ರಿ, ಇಲ್ಲಿ ಹಂಗೆ ನಡೆದಿಲ್ರಿ, ಹಂಗೆ ಮಾಡಿಲ್ರಿ, ಹಿರಿಯರು ಮಾಡಿಲ್ರಿ.
ಹಾ ಏ ಅವ್ರು ಬಂದಿಲ್ ತಗೋ, ಇವ್ರು ಬಂದಿಲ್ ತಗೋ ಅಂತೇಳಿ, ಏ ಅವ್ರು ಬಂದಿಲ್ಲ ನೀವ ಚಾಲೂ ಮಾಡಿರ್ತಾರ.
ಹ್ಞೂ ರೀ, ಹ್ಞೂ ರೀ.
ಇಲ್ಲಿ ಹಂಗಿಲ್ಲ.
ಏ ಇಲ್ರಿ, ಅವ್ರು ಬೇಕಾ ನೋಡ್ರಿ ನಿಮ್ಮ ಏನು ಹ್ಞೂ ಮತ್ತು ಸ್ವಲ್ಪ ಅವ್ರೊಳಗೆ ಮತ್ತು ಮಂದಿ ಇರತ್ತಲ್ರಿ.
ಹಾ ಹಾ ಅವ್ರ ಇದ್ದಾಗ ಹಾ ಇರುತ್ತಿರ್ತಾರೆ.
ಮತ್ತು ಅವ್ ಏನೋ ಅವ್ರಿಗೆ ಆತಕ್ಕಾಗಿತ್ತಂದ್ರೆ ನೀವು ಅವ್ರೊಳಗೆ ಸರಿಸ್ಕಿಸಿಂದ ಹಿಂಗೇನ್ರಿ ಹ್ಞೂ ಅವ್ರ ಮಾಡ್ಬೇಕ್ರಿ.
ಆತಂಗ ಅವರೇ ಮಾಡ್ಕೋ ಮಾಡ್ಕೋಬೇಕು, ನಮ್ಗೆ ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ ರೀ, ಈಗ ಇಟ್ಟು ಇದು ಇವತ್ತು ನೋಡ್ರಿ ಅದು.
ಹಾ ಹಾ ಅಂದ್ರೆ ಈಗ ಯಾರು ಹೇಳಂಗಿಲ್ಲ ಕೇಳಂಗಿಲ್ಲ.
ಹ್ಞೂ ರೀ, ಹ್ಞೂ ರೀ, ಅವ್ರ ಮಾಲಕರ.
ಅಂದ್ರೆ ಗೌಡ್ರು ಅಂದ್ರೆ ಟ್ರಸ್ಟಿ ಅವ್ರು ಬಂದ್ ಸುಮ್ ನಿಂತ್ಕೊಳ್, ಅವ್ರು ಬಂದ್ ಸುಮ್ ನಿಂತ್ ನೋಡೋರು ಅಷ್ಟೇ.
ಹ್ಞೂ ಹ್ಞೂ ರೀ, ಹ್ಞೂ ರೀ, ಹಾಂ ನೋಡವ್ರ.
ಅವ್ರು ಟೈಮ್ ಸೀರಿ ಬಂದು ತಾವ್ ಅವರ ಮಾಡ್ಬೇಕು.
ಹ್ಞೂ ರೀ, ಅವ್ರವ್ರ ಟೈಮ್ಗೆ ಅವ್ರು ಎಲ್ಲ ಬಂದ್ ಕಿಸಿಂದ ಮುಂತೇನು ಕಾರ್ಯ ಮಾಡಿ ಹೋಗ್ತಾರೆ.
ಹಾ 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 ಒಳ್ಳೇದಾಯ್ತ್ರಿ.
ಹ್ಞೂ ರೀ,
ಅಂದ್ರ ಇನ್ನು ಇದು ನಿಮ್ದೆಲ್ಲ ಮುಗೀತ್ರಿ ಇದು. ಅಂದ್ರ ನೀವು ಎಲ್ಲ ದಡ ತಯಾರು ಮಾಡಿಕೊಟ್ರಿ.
ಹ್ಞೂ ರೀ,
ಮುಂದೆ ಬರುವಂತ ಪತ್ತಾರ ಅಂತ ಹೇಳಿದ್ರಿ, ಅವರು ಯಾವ ಥರ ಮಾಡ್ತಾರ ಅವರು?
ಹ್ಞೂ ರೀ. ಅವರು ಮತ್ತು ಕಣ್ಣ ಮೂಗ ಆಕಾರ ಮಾಡ್ತಾರೆ ನೋಡ್ರಿ, ಪೂರ್ತಿ ಕುಳ್ಳಿ ಆಕಾರ ಮಾಡಿರ್ತಾರೆ ತೆಗ್ರಿ ಮೇಲೆ ರೀ.
ಹ್ಮ್ ಹಾ ಹಾ ಹಾ
ಅದಕ್ಕೆಲ್ಲ ಕಣ್ಣ ಮೂಗ ಬಾಯಿ ಎಲ್ಲ ಏನು ಆಕಾರ ತಲೆ ಎಲ್ಲ ಏನೈತಿ ಅದನ್ನೆಲ್ಲ ಆಕಾರ ಮಾಡ್ತಾರೆ ಅವ್ರು.
ಹಾ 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 ಅವ್ರ ಯಾ ಅವ್ರ ಹೆಸರು ಅಂದ್ರೆ ಯಾರು?
ಕಿವಿ, ಹ್ಞೂ ರೀ, ತುಟಿ ರೀ ಎಲ್ಲ ತ
ಕಾಕರ, ಈಗ ಎಲ್ಲ ನೀವು ಮಣ್ಣು ತಂದ್ರಿ, ಅದನ್ನೆಲ್ಲ ಚಾಣಿಗೆ ಮಾಡಿ ಎಲ್ಲ ಫಿಲ್ಟರ್ ಮಾಡಿ ಹಳ್ಳ ಆರಿಸಿ ಆರಾಕಿ ಅದನ್ನ ಏನು ಮಾಡ್ಬೇಕೆಲ್ಲ ಅದನ್ನ ಮಣ್ಣು ತ್ಯಾ ಅಂದ್ರೆ ದೇವರ ತಯಾರಾಲಕ್ಕ ಎಲ್ಲ ನೀವು ಮಾಡಿದ್ರಿ.
ಹ್ಞೂ ರೀ, ಹ್ಞೂ ರೀ,
ಇದು ಮುಂದೆ ಯಾರು ಅಂತೇಳಿ ಹೋಗ್ತ್ರಿ ಇದು? ಈಗ ನಿಮ್ಮ ಕೆಲಸ ಇಟ್ಟ ಮುಗೀತು ಅಥವಾ ನೀವ ತಯಾರು ಮಾಡ್ತೀರಿ ಇದನ್ನೆಲ್ಲ?
ಹ್ಞೂ ರೀ. ನಮ್ಮ ಅಣ್ಣನ ಮಗ ಮಾಡ್ತಾನೆ ರೀ,
ಹಾಂ, ಯಾರು ಮಾಡ್ತಾರ್ರಿ?
ಅವ ರಮೇಶ್ ಅಂತ ಹೇಳಿ.
ಹಾಂ, ರಮೇಶ್ ರೀ.
ಹ್ಞೂ ರೀ.
ಹಾಂ, ಅಂದ್ರೆ ಅವ್ರು ಏನು ಮಾಡ್ತಾರೆ ಮುಂದೆ ಇದನ್ನ?
ಇದನ್ನ ಮತ್ತು ಅವರು ಕಲಿಸಿ ಕಿಸಿಂದ್ರಿ, ಮತ್ತು ಹದ ಮಾಡಿ ಕಿಸಿಂದ್ರಿ, ತಿಗ್ರಿ ಮೇಲೆ ಇದು ಮಾಡಿ ಕಿಸಿಂದ ತಿಗ್ರಿ ತಿರುವಿ ತಿಗ್ರಿ ಮೇಲೆ ಕುಳ್ಳಿ ಮಾಡ್ತಾರೆ.
ಹ್ಞೂ ಹಾಂ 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 ಆಮೇಲೆ ಏನಾಗತ್ತೆ ರೀ ಮುಂದೆ?
ತಿಗ್ರಿ ಮೇಲೆ ಹುಟ್ಟತಾನೆ ರೀ. ಹುಟ್ಟಿದ ಬಳಿಕ ಅಂತ ಪತ್ತಾರಗೌಡರು ಕಣ್ಣ ಮೂಗ ಆ ಕುಳ್ಳಿಗೆ ಮಾಡ್ತಾರೆ.
ಹಾಂ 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 ಅವ್ರು ಮಾಡ್ತಾರೆ.
ಹ್ಞೂ ರೀ, ಅವ್ರು ಮಾಡ್ತಾರೆ.
ಅಂದ್ರೆ ನೀವು ನಿಮ್ಮದು ಕೆಲಸ ಇದು ಮುಗೀತ್ರಿ ಈಗ.
ಹ್ಞೂ ರೀ,
ಇನ್ನು ಮುಂದಿನ ಏನೈತಿ ಅವ್ರು ವಹಿಸ್ಕೊಂಡ್ ಬಿಡ್ತಾರೆ ಅದನ್ನ.
ಹಾಂ ಅವರು. ಹ್ಞೂ
ಹಾಂ, ನೀವ ಮಾಡ್ಬೇಕಾಗಿತ್ತರಲ್ಲ ಇದು, ಇದನ್ನ ನೀವ ಮಾಡ್ಬೇಕಾಗಿತ್ತು.
ಓರಿ ನಾವು ಕಲ್ತಿಲ್ಲ ರೀ ಅದಕ್ಕೆ.
ಹಾಂ ಹಾಂ ಅಂದ್ರೆ ಯಾರಂತೇಳಿ ಐತಿ ಅದು ಅವ್ರವ್ರ ಪದ್ಧತಿ ಏನೈತಿ ಅವ್ರು ಮಾಡಿ ಕೊಡ್ಬೇಕು.
ಹ್ಞೂ ರೀ, ಹ್ಞೂ ಹ್ಞೂ ರೀ, ಹ್ಞೂ ರೀ.
ನಿಮ್ಮ ಕೆಲಸ ಜವಾಬ್ದಾರಿ ಮುಗೀತ್ರಿ ಈಗ.
ಇದು ಮಣ್ಣಿಂದ ಏನೈತಿ, ನೀವು ಅದನ್ನ ಏನೋ ತಯಾರು ಮಾಡಿಕೊಡೋದಿತ್ತು, ತರೋದು ಮಾಡೋದು ಎಲ್ಲ ನಿಮ್ಮದು.
ಹ್ಞೂ ಹ್ಞೂ ಹ್ಞೂ
ಇನ್ನು ತಿಗರಿ ಮ್ಯಾಗ ಅವರು ರಾಮ ಕುಂಬಾರ ಅಂದ್ರೆ ನಿಮ್ಮ ಅಣ್ತಮ್ರ ಅವರು.
ಹಾಂ, ಅಣ್ಣನ ಮಗನ ರೀ.
ಹಾಂ ಹಾಂ ಅವರೆಲ್ಲ ಅದನ್ನ ವ್ಯವಸ್ಥೆ ಮಾಡಿ ಅವರು ದೇವಸ್ಥಾನ ಕೊಡ್ತಾರ.
ಹ್ಞೂ ರೀ. ಹ್ಞೂ ರೀ.
ಮುಂದೆ ಏನಾಗತ್ರಿ ಇನ್ನು ಅದು ದೇವಸ್ಥಾನ ಒಳಗೆ ಹೋಯ್ತ್ರಿ ಈಗ ಅದು ಹೋದ್ಮ್ಯಾಗ ಏನು ಮಾಡ್ತಾರತ್ರಿ ಈಗ?
ಹ್ಞೂ ರೀ. ಆದ್ಮೇಲೆ ರೀ ಮತ್ತು ಅವು ಪತ್ತಾರ್ಗೌಡ್ರಿಗೆ ಕೈಯಾಗ ನೋಡ್ರಿ.
ಹಾಂ, ಅಂದ್ರೆ ಯಾವ ಪತ್ತಾರಗೌಡ ಅಂದ್ರೆ ಯಾರು?
ಮತ್ತು ಮಹಾದೇವ್ ಪತ್ತಾರ್.
ಪತ್ತಾರ ಅಂದ್ರೆ ನಮ್ಮೂರವ್ರು ಅವರು.
ಹ್ಞೂ, ನಮ್ಮೂರನ್ನವ್ರು.
ಹಾಂ, ಅವರೆಲ್ಲ ಹಾಂ ಹಾಂ ಅವರು ಹೆಂಗೆ ಮಾಡ್ತಾರ ಅನ್ನೋದು ಅವ್ರನ್ನ ಕೇಳೋಣ್ರಿ ಈಗ.
ಅವ ದತ್ತಾತ್ರೇಯ ಮಗ. ಹ್ಞೂ ಹ್ಞೂ.
ನಮ್ಮ ಜೊತೆ ಇದ್ದಾರ ಈಗ. ಅಂದ್ರೆ ಈ ಕುಂಬಾರ ಮನೆತನದ ಆ, ಅವ್ರೇನು ಇದು ಮಣ್ಣಿನ ವ್ಯವಸ್ಥೆ ಮಾಡಿದ್ರು ನೋಡಿದ್ರಿ ಈಗ.
ಹಾಂ,
ಈಗ ಎರಡನೇ ಹಂತಕ್ಕೆ ಬರೋದು ಎಲ್ಲ ತಿಗರಿ ಮೇಲೆ ಎಲ್ಲ ದೇವರ ಒಂದು ದೇಹ ಆಕಾರವನ್ನು ತಯಾರು ಮಾಡಿಕೊಟ್ಟ ಮೇಲೆ ಆ ಅದನ್ನ ರೂಪ ಅಂದ್ರೆ ಅದರ ಆಕಾರನ ಶಿವನ ಆಕಾರ ಮತ್ತೆ ಗಂಗೆ ಗೌರಿ ಆ ಶಿವ ಈ ಎಲ್ಲ ಮೂರು ಮೂರ್ತಿಗಳನ್ನ ಅದಕ್ಕೆ ರೂಪಗಳನ್ನ ಕೊಡುವಂಥವ್ರೇ ವಿಶ್ವಕರ್ಮ ಜನಾಂಗದ ಆ, ಪತ್ತಾರಿಕೆಯನ್ನ ಅವ್ರು ಮಾಡ್ಕೋತ ಬಂದಾರ. ಆ, ಮೊದಲು ನಮಸ್ಕಾರ ತಮ್ಗೆ.
ನಮಸ್ಕಾರ.
ಆ, ನೀವು ಅಂದ್ರೆ ನಿಮ್ಮ ತಂದೆಯವ್ರು ಮಾಡ್ಕೋತ ಬಂದಾರ, ನಿಮ್ಗೆ ಎಷ್ಟು ವರ್ಷದಿಂದ ನೀವು ಮಾಡ್ಕೋತ ಬಂದಾರ ನಿಮ್ಮ ತಂದೆಯವರು?
ಹಾಂ ರೀ. ನಮ್ಮ ತಂದೆಯವರು ಹತ್ತು ಮೂವತ್ತು ವರ್ಷದಿಂದ ನಾನು ನೋಡ್ಲಕ್ಕಾಗಿರಿ.
ಹಾ, ನಿಮ್ಗೆ ಗೊತ್ತು, ತಿಳುವಳಿಕೆ ಬಂದ ಹಿಡ್ದ ನೋಡ್ತೀರಿ.
ಮೊದಲಾದ್ರ ಹಾಂ ಬಂದ ಅಂತ. ಹಾಂ ರೀ.
ಅಂದ್ರೆ ಯಾವ ಥರ ನಿಮ್ಮ ಮನೆಯಿಂದ ಬರ್ತಾರ, ಹೆಂಗ್ ಮಾಡ್ತಾರ?
ಬೆಳಿಗ್ಗೆ ಇವ್ರ ಕುಂಬಾರ ಕೂಳಿ ಮಾಡಿ ಇಟ್ಟಿರ್ತಾರೆ ಎಂಟು ಗಂಟೆಗೆ.
ಹಾ ಹಾ
ಅವ್ರು ನಮ್ಮ ಅಪ್ಪಾರು ಬರ್ತಾರೆ ಹತ್ತು ಗಂಟೆಗೆ. ಅದು ಬಂದು ಅವ್ರು ಚಾಲು ಮಾಡ್ತಾರೆ ಕೂತು ಮಡಿಲೆ.
ಹಾ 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 ಹಾ
ಮನಿದಿಂದ ಮಡಿಯಿಂದ ಸ್ನಾನ ಗೀನ ಮಾಡಿ ಬಂದು ಆಕಾರ ಕೊಡ್ಲಕ್ಕ ಚಾಲು ಮಾಡ್ತಾರೆ.
ಹಾ ಚಾಲು ಮಾಡ್ತಾರೆ.
ಹಾಂ ರೀ. ಅವೆಲ್ಲ ದೇವ್ರು ಮುಗಿತನೂ ಅವ್ರು ಎಲ್ಲಿ ಎದ್ದು ಹೋಗಂಗಿಲ್ಲ ರೀ.
ಹಾ ಹಾ
ಹಾಂ ರೀ. ಪೂರಾ ಮಡಿಯಿಂದಾನೇ ಮುಗಿಸ್ತಾರೆ ಪೂರ್ಣದ.
ಹಾ ಎಷ್ಟು ದಿನ ಮಾಡ್ತಾರ ಅದನ್ನ?
ಎರಡು ದಿನ ಮಾಡ್ತಾರೆ.
ಎರಡು ದಿನದಾಗ ಪೂರ್ತಿ ಕಣ್ಣ ಅವು ಬಣ್ಣ ಎಲ್ಲ ಎಲ್ಲ ಬಣ್ಣ ಹಚ್ಚೋದು ಮತ್ತೆ ಲೇಟ್.
ಹಾಂ ರೀ. ಹಾಂ ರೀ. ಬಣ್ಣ ಹಚ್ಚೋದು ಮತ್ತೆ ಬೇರೆ ರೀ.
ಹಾ
ಆಕಾರ ಕೊಟ್ಟು ಎರಡು ದಿನಕ್ಕೆ ಆಕಾರ ಮುಗಿತಾವ್ರಿ.
ಹಾ
ಒಂದು ನಾಲ್ಕು ದಿನ ಅವು ಮತ್ತೆ ಒಣಗ್ಲಕ್ಕ ಮೂರ್ತಿಗಳನ್ನ ಒಣಗ್ಲಕ್ಕ ಟೈಮ್ ಕೊಡ್ಬೇಕಾಕತ್ರಿ.
ಹಾ ಹಾ
ಒಣಗಿಂದ ಏನೈತಿ ಆಮೇಲೆ ಬಣ್ಣ ಚಾಲು ಮಾಡ್ತಾರೆ.
ಹಾ ಚಾಲು ಮಾಡ್ತಾರೆ.
ಹಾಂ ರೀ.
ಅಂದ್ರೆ ಈಗ ಏನಾಗತ್ತೆ, ನಮಗೂ ಕ ಕನ್ಫ್ಯೂಸ್, ಹಳಿ ಮೂರ್ತಿ ಯಾವ ಹೊಸ ಮೂರ್ತಿ ಯಾವ ನಮಗ ಗೊತ್ತಾಗಲ್ಲ.
ಹಾಂ ರೀ. ಹಾಂ ರೀ.
ನೀವು ಹೆಂಗ ಕಂಡು ಹಿಡ್ತೀರ ಅವನ್ನ?
ಅದು ನಮಗೂ ಗೊತ್ತಿಲ್ರಿ, ಅವರು ನಮ್ಮ ತಂದೆಯವ್ರಿಗೆ ಗೊತ್ತ್ರಿ.
ಹಾ ಹಾ ಯಾಕಂದ್ರೆ ಒಂದೇ ತರ ಆತಾವ, ಯಾರಿಗೂ ಗೊತ್ತಾಗಲ್ಲ. ಇಡೀ ನಾವು ನೋಡಿದ್ರೆ ನಮ್ಗ ಕನ್ಫ್ಯೂಸ್ ಆಗತಿ, ಇದು ಹೆಂಗಪ್ಪ ಅನ್ನೋದು ನಮ್ಗೆ ವಿಚಿತ್ರ ಇರತ್ತೆ. ಯಾಕಂದ್ರೆ ಮಾಡಿಟ್ಟ ಮ್ಯಾಗ ಅದನ್ನ ಗುರ್ತ ಹಿಡ್ಲಕ್ಕ ಆಗಲ್ಲ, ಅಷ್ಟು ಕರೆಕ್ಟಾಗಿ ಮಾಡ್ತಾರ. ಮತ್ತು ಅದೇ ಥರ ಬಣ್ಣ ಇರ್ತೈತಿ, ಅದೇ ಥರ ಕಣ್ಣು ಇರ್ತೈತಿ, ಏನೇನು ಎತ್ತರದಾಗ ಇದು ಇರಲ್ಲ.
ಹಾಂ ರೀ.
ಯಾವ ಥರ ಮಾಡ್ತಿರ್ಬೋದು ನಿಮ್ಮ ತಂದೆಯವರು?
ಅದ ಅವ್ರು ಮಾಡಕ್ ಮಾಡ್ತಾರೆ, ಅದು ಒಂದೇ ಥರ ಆಗೋದು ದೇವ್ರ ಲೀಲೆನ ಅಂತ ಹೇಳ್ಬೋದು.
ಹಾ ಹಾ ಅಲ್ಲಿ ಇಲ್ಲಿ ಯಾಕಂದ್ರೆ ಏನು ಫರ್ಕ ಇಲ್ಲ, ಏನು ಅದರಲ್ಲಿ ಬದಲಾವಣೆ ಅನ್ನೋದು ಒಂದು ಯಾರಿಗೂ ಕಂಡುಹಿಡಿಲಾರುವಂತ ಒಂದು ವಿಸ್ಮಯ ಮತ್ತೆ ಆ ದೇವರ ಶಕ್ತಿನ ಅನ್ಬೋದು ನಮ್ಗೆ.
ಹಾ ಹಾ ರೀ, ಗೊತ್ತಾಗೋದು.
ಯಾಕಂದ್ರೆ ಎಲ್ಲರಿಗೂ ಅದು ಕಾಡುವಂತ ಪ್ರಶ್ನೆ ಏನಂದ್ರೆ, ಎಲ್ಲಾ ದೇವ್ರ ಹಂಗ ಸೇಮ್ ಆತಾವು ಮತ್ತು ಏನು ಫರ್ಕ ಇಲ್ಲ, ಬಣ್ಣ ಫರ್ಕ ಇಲ್ಲ, ಕಣ್ಣು ಅವೆಲ್ಲ ಏನಿದು ವಿಚಿತ್ರ, ನಿಮಗೂ ವಿಚಿತ್ರ ಅನ್ಸಿರ್ಬೋದ್ರಿ.
ಹೌದ್ರಿ. ಹಾಂ, ವಿಚಿತ್ರ ಅನಸ್ತೈತ್ರಿ ನಮಗೂ.
ಹಾ
ಆದ್ರ ನಂಬಬೇಕಾದ ವಿಷಯ ಐತಿ. ಯಾಕಂದ್ರ ಎಲ್ಲಾ ದೇವ್ರ ತಾ ಹೆಂಗ್ ರೂಪುಗೊಳ್ಬೇಕು, ಅವ ಯಾರ ಕೈಲಿ ಏನ್ ಕೆಲಸ ಮಾಡಿಸ್ಬೇಕು ಮಾಡಿಸ್ಕೊಂಡು ತಾ ಹೆಂಗ್ ರೂಪುಗೊಳ್ಬೇಕು ಅವ ರೂಪುಗೊಳ್ತಾನೆ, ಎಲ್ಲ ಅವಂದು ಕೈಯಾಗ.
ಹಾ ಅಲ್ಲಿ ಹಾ ಮಾಡಿಸ್ಕೊಂಡು ಗೊತ್ತಾನೆ. ಹಾ ಹಾ ನೀವು ಅದನ್ನ ನೋಡಿರಿ, ನೀವು ಮಾಡ್ಬೇಕನ್ನೋದು ಐತಿ ಆಸೆ?
ಹಾಂ ರೀ, ಹಾಂ ರೀ, ನೋಡೀನ್ರಿ. ಅದು ಮಾಡ್ಬೇಕತ್ತ ನಾವೇನು ಹೇಳಕ್ ಬರಲ್ರಿ.
ಹಾಂ ಹಾಂ
ನಮ್ಮ ತಂದೆಯವರು ನೀವು ನಾ ಇಷ್ಟು ದಿನ ಮಾಡೀನಪ್ಪ, ಇನ್ಮ್ಯಾಲ ನೀ ಮಾಡು ಅಂತಂದ್ರ ಏನ್ ದೇವ್ರ ಆಶೀರ್ವಾದ ಇತ್ತು ಮಾಡ್ಲಕ್ ಚಾಲು ಮಾಡ್ತೇವೆ.
ಹಾಂ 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 ಮಾಡ್ತೀರಿ. ಹಾಂ ಅಲ್ಲ, ನೀವು ಅಂದ್ರೆ ಈ ಟೈಮ್ ಅಂದ್ರೆ ಈ ಶಿವಪಾರ್ವತಿ ಜಾತ್ರೆ ಅಂದ್ರೆ ಈಗ ಚಟ್ಟಿ ಅಮಾವಾಸ್ಯೆಗಿಂತ ಮೊದಲ ಬರ್ತಿರ್ತೈತಿ.
ಹಾಂ ರೀ,
ಒಂದ್ ವೇಳೆ ನೀವು ಒಂದೊಂದು ಟೈಮ್ದಾಗ ಏನಾರ ಮನೆ ಕೆಲಸ ಬಂದಿರ್ತಾವ ಅಥವಾ ಏನಾರ ಬಿಟ್ಟ ಜಾತ್ರೆಗೆ ಈ ಈ ಕೆಲಸ ಏನೈತಿ ಧರ್ಮದ ಕೆಲಸ ಒಮ್ಮೆ ಬಿಟ್ಟು ಹೋಗ್ಬೇಕು ಅನ್ನೋದು ಬಂದಿರ್ಬೋದಲ್ಲ, ನಮ್ಗೆ ಆಗಲ್ರಿ ಮಾಡೋದು ಅಂತೇಳಿ
ಹಾಂ ರೀ. ನಮಗ್ ಆಗಂಗಿಲ್ರಿ ಮಾಡೋದು ಅನ್ನಂಗ ಅಂತ ಪರಿಸ್ಥಿತಿ ಏನ್ ಬರಂಗಿಲ್ರಿ.
ಬರೋಣ.
ಬಂದ್ರುನು ಒಂದ್ ವೇಳೆ ಮಾಡ್ಬೇಕ್ರಿ.
ಹ್ಞೂ
ಹಂಗ ಏನಾರ ಮನ್ಯಾಗ ಹಾ ತೊಂದ್ರೆ ಅಂದ್ರ ಕೆಟ್ಟಂತ ಸಮ ಸಂದರ್ಭದಾಗ ಅಷ್ಟೇ ಬಿಡ್ಬೋದು.
ತೊಂದರೆ ಬರ್ ಹಾಂ ಏನಾರ ಹಾಂ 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 ಇದು ಆದ್ರೆ ಹಾಂ ಅನಾಹುತ ಏನು.
ನಮ್ಮ ಮನೇಲಿ ಯಾರು ತೀರ್ಕೊಂಡಾಗ ನಮಗ ಇದು ಇರ್ತೈತ್ರಿ, ಹಾ ಅನಾಹುತ ಆದಾಗ ಅಂತ ಟೈಮ್ದಾಗ ಅಷ್ಟೇ ಬರಂಗಿಲ್ರಿ ಅಷ್ಟ.
ಹಾಂ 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 ಉಳ್ಕೆ ಟೈಮ್ದಾಗ ಐತಿ ಅದು ಬಂದ್ ಮಾಡಬೇಕು ಅವು.
ಹ್ಮ್ ಎಂಥ ಪರಿಸ್ಥಿತಿ ಇದ್ರು ಬಂದ್ ಮಾಡಬೇಕು. ಹಾ ರೀ.
ಹ್ಞೂ ಮತ್ತು ಏನೇನೋ ನೀವು ಮತ್ತೆ ಮಾಡ್ಕೊಂಡ್ರಿ ಕೆಲಸ
ಹ್ಮ್ ಕೆಲ್ಸ
ಅಲ್ಲ, ಈಗ ಮತ್ತೆ ನೀವು ಏನು ಮತ್ತೆ ಇದನ್ನ ಬಿಟ್ಟು ಮತ್ತೆ ಏನು ಕೆಲಸ ನಿಮ್ಮದು ಮಾಡ್ತೀರಿ?
ನಾವು ಪತ್ತರ್ಕಿನ ಮಾಡ್ತೇವ್ರಿ.
ಹ್ಞೂ ಅಂದ್ರೆ ನೀವು ಎಲ್ಲೇ ಇದ್ರೂ ಬರ್ತೀರಿ ಈಗ?
ಹಾ ರೀ. ಮೂ ಹಾ ರೀ, ಹಾ ರೀ. ಮೂಲತಃ ನಮ್ಮ ತಂದೆಯವರು ಪತ್ತಾರ್ಕಿನ ಮಾಡ್ಕೊಂಡ್ ಬಂದಾರ್ರಿ.
ಹಾಂ
ಇದು ನಮ್ಮ ಮುತ್ಯಾರುಗಳದಿಂದನೂ ಬಂದೈತತ್ರಿ ನಮ್ಮ ಮನೆ ತನಕ.
ಬಂದೈತಿ. ಹಾಂ ಮನೆ ತನಕ
ಹಾ, ನಮ್ಮ ಮನೆ ನಮ್ಮ ಗಡ್ಡಿ ಪೂರಾ ಅಣ್ಣ ತಮ್ಮರು ಎಲ್ಲಾರು ಕೂಡಿ ಮಾಡ್ತಿದ್ರಿ.
ಮಾಡ್ತಾರೆ. ಹಾಂ, ಒಳ್ಳೇದಾಗಲಿ ತಮಗೂ ಕೂಡ.
ಹಾ ರೀ.
ಶಿವಪಾರ್ವತಿ ದೇವರ ಈ ವರ್ಷ ನಿಮಗೂ ಕೂಡ ಉನ್ನತ ಇದು ಯಶಸ್ಸು ಕೊಡಲಿ ಅಂತ ಹೇಳ್ತೇನೆ ರೀ. ಯಾಕಂದ್ರೆ ಈ ಈ ವಿಡಿಯೋ ನಾವು ಭಾಳ ವರ್ಷದಿಂದ ಮಾಡ್ಬೇಕಂತ ಮಾಡಿದ್ವಿ.
ಹಾ
ಅಂದ್ರೆ ಮಂದಿ ಇಷ್ಟೊತ್ತು ಹೇಳಿದೆ ನಾನು, ಯಾರು ಹೆಂಗೆ ಕೆಲಸ ಮಾಡ್ತಾರೆ ಯಾರಿಗೆ ಕಣ್ಣಿಗೆ ಕಾಣಲ್ಲ, ಸಾವಿರಾರು ಕೈ ದುಡಿತಾವ ಇಲ್ಲಿ.
ಹ್ಮ್ ಹಾಂ
ಅದು ವ್ಯವಸ್ಥೆ ಹೆಂಗೆ ಮಾಡ್ಯಾರ ಅಂದ್ರೆ ಈ ಟ್ರಸ್ಟಿಗಳು ಹಿಂದಿನ ಕಾಲದಿಂದ ಪ್ರತಿಯೊಂದು ಸಮಾಜಕ್ಕೆಲ್ಲ ಕೆಲಸ ಒಪ್ಪಿಸ್ಬಿಟ್ರು.
ಹಾಂ
ಹಂಗೆ ನಿಮ್ಮ ಸಮಾಜಕ್ಕೆ ಒಪ್ಸ್ಯಾರ, ಅಲ್ಲಿಂದ ಮಾಡ್ಕೊತ ಬಂದಿರಿ. ಈ ಕಾರ್ಯ ಏನೈತಿ ಸದಾ ಹಿಂಗ ಸಾಗಲಿ. ಯಾಕಂದ್ರೆ ಶಿವನ ಅಂದ್ರೆ ಹಿಂದಿನ ಕಾಲದಿಂದ ಶಕ್ತಿ ದೇವರು ಶಿವ, ಅವನ ಆರಾಧನೆ ನಾವು ಮಾಡುತ್ತಾ ಸಾಗಿವು. ನಿಮಗೂ ಕೂಡ ಒಳ್ಳೇದಾಗಲಿ. ಮತ್ತೆ ಮಾಡುವಾಗ ಸ್ವಲ್ಪ ನಮಗೆಲ್ಲ ಈ ವಿಡಿಯೋ ಮೂಲಕ ತೋರಿಸ್ಕೊಡ್ರಿ, ಯಾವ ಥರ ನೀವು ಕೆಲಸ ಮಾಡ್ತೀರಿ, ಯಾವ ಥರ ದೇವರು ನಿರ್ಮಾಣ ಆಗುತ್ತೆ ಅನ್ನೋದು ನಮಗೆ ತೋರಿಸ್ಕೊಟ್ರೆ ಖಂಡಿತ ನಾವು ಎಲ್ಲ ಪ್ರೇಕ್ಷಕರು ತೋರಿಸ್ತೀವಿ ರೀ.
ಅವಶ್ಯವಾಗಿ ತೋರಿಸ್ಕೊಡ್ತೀವಿ.